ಇವತ್ತಿಗೆ ಎಲ್ಲ ವಿದ್ಯಾರ್ಥಿಗಳಿಗೂ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋ ಅಧ್ಯಾಯ 4ನೇ ಚಾಪ್ಟ್ರು ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮಿ ಘಟಕದ ಸಿದ್ಧಾಂತ. ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆಗಿರೋದ್ರಿಂದ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಅದರಲ್ಲಿ ಪ್ರಶ್ನೆ 1, ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮಿ ಘಟಕಗಳು ಉತ್ಪಾದಿಸುವ ಮತ್ತು ಮಾರಾಟ ಮಾಡುವ ಉತ್ಪನ್ನಗಳು ಇಲ್ಲಿ ಏದು ವೈವಿಧ್ಯಮಯವಾಗಿರುತ್ತವೆ, ಬಿದು ಏಕರೂಪವಾಗಿರುತ್ತವೆ, ಸಿದು ವಿಲಾಸಿಯ ಸರಕುಗಳಾಗಿರುತ್ತವೆ, ಡಿದು ಅವಶ್ಯಕ ಸರಕುಗಳಾಗಿರ್ತವೆ. ಅಂತಂದರೆ ಇಲ್ಲಿ ವೈವಿಧ್ಯಮಯವಾಗಿರ್ತವೆ ಅಂತಂದರೆ ಇಲ್ಲಿ ವಿವಿಧ ರೀತಿಯಾಗಿರ್ತಕ್ಕಂಥದ್ದು ಏನ್ರಿ, ವಿವಿಧ ರೀತಿಯ ಸರಕುಗಳು. ಇಲ್ಲಿ ವಿಲಾಸಿ ಸರಕುಗಳು ಅಂತಂದರೆ ಐಷಾರಾಮಿ ಸರಕುಗಳಂತ ಕರಿತೇವೆ, ಅಥವಾ ಸರಿ ಐಷಾರಾಮಿ ಸರಕುಗಳು ಅಂದರೆ ಕಾರು, ದೊಡ್ಡ ದೊಡ್ಡ ಮನೆಗಳು, ಬಂಗಲೆಗಳು, ಇವುಗಳಿಗೆ ಐಷಾರಾಮಿ ಸರಕುಗಳಂತೇವೆ. ಅವಶ್ಯಕ ಸರಕುಗಳಾಗಿರ್ತವೆ ಅಂತಂದರೆ ದಿನನಿತ್ಯದ ಸರಕುಗಳು ಇವು ಅವಶ್ಯಕ ಸರಕುಗಳು. ಆದರೆ ಪರಿಪೂರ್ಣ ಪೈಪೋಟಿ ಉದ್ಯಮಿ ಘಟಕದಲ್ಲಿ ಉತ್ಪಾದಿಸುವ ಮತ್ತು ಮಾರಾಟ ಮಾಡುವ ಉತ್ಪನ್ನಗಳಿಗೆ ಏಕರೂಪದ ವಸ್ತುಗಳಂತ ಕರೀತೇವೆ. ಇದು ಸರಿಯಾದ ಉತ್ತರ. ಎರಡನೇದು, ಒಂದು ಉದ್ಯಮಿ ಘಟಕದ ಹೆಚ್ಚುವರಿ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳ. ಹೆಚ್ಚುವರಿ ಉತ್ಪನ್ನದಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳ ಅಂತ ಇಲ್ಲಿ ಸೀಮಂತ ಆದಾಯ ಅಂತ ಕರಿತೇವೆ. ಬಿ ಸರಾಸರಿ ಆದಾಯ, ಡಿ ಒಟ್ಟು ಆದಾಯ, ಸಿ ಒಟ್ಟು ಆದಾಯ, ಡಿ ಸ್ಥಿರ ಆದಾಯ. ಇಲ್ಲಿ ಇದಕ್ಕೆ ಇಂಗ್ಲೀಷ್ನಲ್ಲಿ MC ಅಂತ ಕರೀತಾರೆ, ಮಾರ್ಜಿನಲ್ ಕಾಸ್ಟ್.
MR marginal revenue, AR average revenue, TR total revenue, F ಅಂದ್ರೆ ಫಿಕ್ಸ್ಡ್ ಇನ್ಕಮ್ ಅಂತ, ಫಿಕ್ಸ್ಡ್ ಇನ್ಕಮ್ ಅಂತ. ಇಲ್ಲಿ ಇದು ಸರಿಯಾದ ಉತ್ತರ ಯಾವುದು ಅಂತಂದರೆ ಸೀಮಂತ ಆದಾಯ. ಉದ್ಯಮಿ ಘಟಕದ ಮೂರನೇ ಪ್ರಶ್ನೆ, ಉದ್ಯಮಿ ಘಟಕದ ಲಾಭವನ್ನು ಹೀಗೆ ಸೂಚಿಸಲಾಗುತ್ತದೆ. ಏದು ಸಿಗ್ಮಾ, ಸಿಗ್ಮಾ ಅಂತಂತಂದರೆ ಒಟ್ಟು ಮೊತ್ತ ಅಂತ ಸೂಚಿಸ್ತದೆ, ಒಟ್ಟು ಮೊತ್ತ. ಬಿದು ಈ ಸಿಂಬಲ್ ಏನು ಸೂಚಿಸ್ತದೆ ಅಂದರೆ ಬದಲಾವಣೆ, ಚೇಂಜ್, ಬದಲಾವಣೆ. ಇದು 10 ಟೀಟಾ ಅಂತ, 10 ಟೀಟಾ. ಇದು ಪೈ, ಪೈ ಅಂತಂತಂದರೆ ಲಾಭ. ಲಾಭ. ನಾಲ್ಕನೇದು ಇಲ್ಲಿ ಸರಿಯಾದ ಉತ್ತರ ಇದು. ನಾಲ್ಕನೇ ಪ್ರಶ್ನೆ, ಪೂರೈಕೆ ರೇಖೆಯು ಲಂಬಾಂತರವಾಗಿದ್ದು ಪೂರೈಕೆ ಸ್ಥಿತಿಸ್ಥಾಪಕತ್ವ ಯಾವ ರೀತಿ ಇರ್ತದೆ ಅಂದರೆ ES ಅಂತ. ಇಲ್ಲಿ ಏದು ES, ES ಅಂತಂದರೆ ಇಲ್ಲಿ ಬರೀತೀವಿ ನೋಡ್ರಿ, ES ಅಂತಂದರೆ ಎಲೆಕ್ಟ್ರಿಕ್ ಸಪ್ಲೈ ಅಂತ, ಎಲೆಕ್ಟ್ರಿಸಿಟಿ Electricity supply 1ಕ್ಕೆ ಸಮನಾಗಿದೆ. ಬಿದು ES electric supply 1ಕ್ಕಿಂತ ಕಡಿಮೆಯಾಗಿದೆ. ಸಿದು ES equal to 0 ಆಗಿದೆ. D ES equal to indefinite. Indefinite ಅಂತಂದ್ರೆ ಇದು ಏನು ಹೇಳ್ತದೆ ಅಂತಂದರೆ ಅನಂತವಾಗಿದೆ ಅಂತ. ಏನ್ರಿ ಅನಂತ. ಇದು ಇದರಲ್ಲಿ ಸರಿಯಾದ ಉತ್ತರ ಸಿ ಆಗಿರ್ತಕ್ಕಂಥದ್ದು. ಐದನೇ, ಒಂದು ಉದ್ಯಮಿ ಘಟಕವು ತನ್ನ ಉತ್ಪನ್ನದ ಪ್ರತಿ ಘಟಕದ ಉತ್ಪಾದನೆಯಿಂದ ಪಡೆಯುವ ಆದಾಯವನ್ನು ಹೀಗೆಂದು ಕರೆಯುತ್ತೇವೆ. ಅಂದರೆ ಇಲ್ಲಿ ಏದು ಒಟ್ಟು ಆದಾಯ, ಬಿ ಸೀಮಂತ ಆದಾಯ, ಸೀಮಂತ ವೆಚ್ಚ, ಇಲ್ಲಿ ಸರಾಸರಿ ಆದಾಯ, ಮೇಲಿನ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಸರಾಸರಿ ಆದಾಯ. ರೋಮನ್ ಅಂಕಿ 2ರಲ್ಲಿ ಏನಿದೆ, ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅಂತ. ಅದರಲ್ಲಿ ಒಂದನೇ ಪ್ರಶ್ನೆ, ಬೆಲೆ ಪಡೆಯುವ ವರ್ತನೆಯು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಒಂದು ವಿಭಿನ್ನ ಲಕ್ಷಣವಾಗಿದೆ. ಇಲ್ಲಿ ನಾ ಏನು ಅಂಡರ್ಲೈನ್ ಮಾಡಿರ್ತಕ್ಕಂಥ ಡ್ಯಾಶ್ ಇರ್ತದೆ, ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಪರಿಪೂರ್ಣ ಪೈಪೋಟಿ. ಇಲ್ಲಿ ಈ ಗೆರೆ ಎಳೆದಿರ್ತಕ್ಕಂಥ ಭಾಗ ಫಸ್ಟಿಗೆ ಡ್ಯಾಶ್ ಇರ್ತದೆ. ಎರಡನೇದು, ತೆರಿಗೆಯು ಸರ್ಕಾರವು ಉತ್ಪನ್ನದ ಪ್ರತಿ ಘಟಕದ ಮಾರಾಟದ ಮೇಲೆ ವಿಧಿಸುವ ತೆರಿಗೆ ಆಗಿದೆ. ಇದನ್ನು ನಾವೇನಂತ ಕರಿತೀವಿ ಅಂತಂದರೆ ಘಟಕ ತೆರಿಗೆ ಅಂತ ಕರಿತೇವೆ. ಮೂರ, ಒಂದು ಬೆಲೆ ಪಡೆಯುವ ಉದ್ಯಮಿ ಘಟಕಕ್ಕೆ ಸೀಮಿತ ಆದಾಯವು ಡ್ಯಾಶ್ ಸಮನಾಗಿರುತ್ತದೆ ಅಂತಂತಂದರೆ ಇಲ್ಲಿ ಮಾರುಕಟ್ಟೆಯ ಬೆಲೆಗೆ ಏನಾಗಿರುತ್ತೆ ಅಂತಂದರೆ ಸೀಮಿತವಾಗಿರುತ್ತದೆ. ನಾಲ್ಕನೇದು, SMC ರೇಖೆಯು AVC ರೇಖೆಯನ್ನು ಅದರ ಕನಿಷ್ಠ ಬಿಂದುವಿನಲ್ಲಿ ಛೇದಿಸುವ ಬಿಂದುವನ್ನು ಏನಂತ ಕರಿತೇವೆ ಅಂತಂದರೆ ಸ್ಥಗಿತತೆ ಬಿಂದು ಅಂತ ಕರಿತೇವೆ. ಯಾವ ಬಿಂದು ರೀ? ಸ್ಥಗಿತತೆ ಬಿಂದು ಅಂತ ಕರಿತೇವೆ. ಇದು ಯಾವ ರೀತಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದು ರೇಖಾಚಿತ್ರದ ಮುಖಾಂತರ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, OYದಲ್ಲಿ ವೆಚ್ಚ, OXದಲ್ಲಿ ಉತ್ಪನ್ನಗಳು ಅಳಿತಾ ಇದ್ದೇವೆ. ವೆಚ್ಚ, ಬೆಲೆ, ಈ ರೀತಿ ರೇಖಾಚಿತ್ರ ಯಾವುದಿರುತ್ತೆ ಅಂತಂದರೆ AVC ಇರುತ್ತೆ, ಎವರೇಜ್ ವೇರಿಯಬಲ್ ಕಾಸ್ಟ್. ಇದು ಅಂತಂದರೆ SMC. ಇಲ್ಲೇನು ಹೇಳ್ತಾ ಕನಿಷ್ಠ ಬಿಂದು ಅಂತಲ್ಲ, ಈ ಕನಿಷ್ಠ ಬಿಂದು ಇವೆರಡನ್ನು ಸಂಧಿಸುವ ಬಿಂದುವನ್ನು ನಾವೇನು ಕರಿತೀವಿ ಅಂತಂದರೆ ಕನಿಷ್ಠ ಬಿಂದು ಅಂತ ಕರಿತೇವೆ. ಯಾವ ಬಿಂದು ರೀ? ಕನಿಷ್ಠ ಬಿಂದು. ಓಕೆ, ಐದನೇ, ಕೆಲವು ಚಟುವಟಿಕೆಗಳು ಡ್ಯಾಶ್ ಸದಾವಕಾಶ ವೆಚ್ಚವು ಎರಡನೇ ಉತ್ತಮ ಚಟುವಟಿಕೆ ಕೊಟ್ಟ ಗಳಿಕೆಯಾಗಿದೆ ಅಂತಂದರೆ ಇಲ್ಲಿ ಸದಾವಕಾಶ ವೆಚ್ಚ, ಇದು ಅಪರ್ಚುನಿಟಿ ಕಾಸ್ಟ್ ಅಂತ ಕರಿತೀವಿ ಇದಕ್ಕೆ. ಇದು ಕೆಳಗಿನ ಕ್ವಶನ್ದಲ್ಲಿ ನಾನು ನಿಮಗೆ ವಿವರಣೆ ಕೊಡ್ತಾ ಇದ್ದೀನಿ. ಓಕೆ, ಮೂರನೇದು ಹೊಂದಿಸಿ ಬರೆಯಿರಿ. ಅದರಲ್ಲಿ ಎ ಮತ್ತು ಬಿ. ಇಲ್ಲಿ MR ಅಂತಂತಂದರೆ ಮಾರ್ಜಿನಲ್ ರೆವಿನ್ಯೂ ಅಂತ ಕರೀತಾರೆ. ಏನು ಕರೀತಾರೆ ರೀ? Marginal revenue. ಈ ಮಾರ್ಜಿನಲ್ ರೆವಿನ್ಯೂ ಅಂತಂದರೆ ಸೀಮಂತ ಆದಾಯ ಅಂತ. ಈ ಸೀಮಂತ ಆದಾಯ ಸೀಮಂತ ಆದಾಯ ಈಕ್ವಲ್ ಟು ಚೇಂಜ್ ಅಂದರೆ delta T divided TR divided by Q. ಇಲ್ಲಿ ಇದು ಈ ಸಿಂಬಲು ಬದಲಾವಣೆ ಏನು ತೋರಿಸ್ತದೆ? ಬದಲಾವಣೆ. ಇದು TR ಅಂತಂದರೆ ಒಟ್ಟು ಆದಾಯ, Q ಅಂತಂದರೆ ಉತ್ಪನ್ನ. ಇದಕ್ಕೆ ಇದು ಸಮನಾಗಿರ್ತಕ್ಕಂಥದ್ದು. ಈ ಪೈ ಈಕ್ವಲ್ ಟು, ಪೈ ಅಂತಂದರೆ ಈಗ ತಾನೇ ಹೇಳಿನಿ ಲಾಭ ಅಂತ, ಹೌದಾ? ಈ ಪೈ ಈಕ್ವಲ್ ಟು ಇದಕ್ಕೆ ಸಮನಾಗಿರ್ತಕ್ಕಂಥದ್ದು TR minus TC. TR ಅಂದರೆ ಟೋಟಲ್, ಅದೇ ಒಟ್ಟು ಆದಾಯ. ಇದು TR ಅಂತಂದರೆ TR ಅಂತಂತಂದರೆ ಒಟ್ಟು ಆದಾಯ ಮತ್ತು TC ಅಂತಂತಂದರೆ ಒಟ್ಟು ವೆಚ್ಚ. ಈ ಒಟ್ಟು ಆದಾಯ 1,000 ಇದೆ ಅಂತ ಇಟ್ಕೊಳ್ಳಿ, ಮೈನಸ್ ಈ ಒಂದು ಒಟ್ಟು ವೆಚ್ಚ 800 ಇದೆ, ಹೌದಾ? ಭಾಗಿಸು ಅಲ್ಲ ಕಳೆಯೋದು 200. 200 ಅಂತಕ್ಕಂಥದ್ದು ನಾವೇನು ಹೇಳ್ತಾ ಇದ್ದೇವೆ ಅಂತಂದರೆ ಪೈ ಅಂತಕ್ಕಂಥದ್ದು ಹೇಳ್ತಾ ಇದ್ದೇವೆ. ಇದು ಎರಡನೇದು. AR equal to TR divided by Q. AR ಅಂತಂತಂದರೆ ಅವರೇಜ್ ರೆವಿನ್ಯೂ, ಅವರೇಜ್ ಅಂತಂದರೆ ಸರಾಸರಿ ಆದಾಯ.
ಸರಾಸರಿ ಆದಾಯ ಇದು ಯಾವ ರೀತಿ ಸರಾಸರಿ ಅದೇ ಅಂತಾರೆ, ಈಗ TR ಇಲ್ಲಿ ಹೇಳಿದಲ್ಲ, ಇದು ಒಂದು ಯಾವ ರೀತಿ ನಿಮಗೆ ಎಕ್ಸ್ಪ್ಲೇನ್ ಕೊಡ್ತಾ ಇದ್ದೀನಿ ಅಂತಂದರೆ ಎಲ್ಲಿದೆ ಅಂತ ಇಟ್ಕೊಳ್ಳಿ. TR divided by Q. TR ಅಂತಂದರೆ 1000 ಅಂತ ಇಟ್ಕೊಳ್ಳಿ, ಹೌದಾ? ಈ ಕ್ಯೂ ಕ್ವಾಂಟಿಟಿ ಅಂದರೆ ಪ್ರಮಾಣ ಒಂದು 5 ಅವ ಅಂತ ತಿಳ್ಕೊರಿ. 5 ಒಂದಲೇ 5 ಎರಡಲೇ 10 ಹೋಯ್ತು. ಈ 0 0 ಇವೆರಡು ಇಲ್ಲಿ ಇಡ್ರಿ, ಇದು ಏನು ಬರ್ತದೆ 200 ಬಂತು. ಈ 200 ಅನ್ನೋದೇ AR ಆಗಿರ್ತಕ್ಕಂಥದ್ದು. ಯಾವುದು? AR. ನಾಲ್ಕನೇ ಸಾಮಾನ್ಯ ಲಾಭ ಈಕ್ವಲ್ ಟು ಶೂನ್ಯ ಲಾಭ ಅಂತ. ಸಾಮಾನ್ಯ ಲಾಭ ಅಂತಂದ್ರೆ ಯಾವ್ದ್ರಿ? ಶೂನ್ಯ ಲಾಭ. ಪರಿಪೂರ್ಣ ಪೈಪೋಟಿ, ಪರಿಪೂರ್ಣ ಮಾಹಿತಿ. ಪರಿಪೂರ್ಣ ಪೈಪೋಟಿ, ಪರಿಪೂರ್ಣ ಮಾಹಿತಿ, ಇದು ಹೊಂದಿಸಿ ಬರೆಯೋದು. ನೆಕ್ಸ್ಟ್ ನೋಡಿ, ನಾಲ್ಕರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಅಥವಾ ಎರಡು ವ್ಯಾಖ್ಯೆ ಪದಗಳಲ್ಲಿ ಉತ್ತರಿಸಿ ಅಂತ. ಇಲ್ಲಿ ಒಂದನೇ ಪ್ರಶ್ನೆ, ಸೀಮಂತ ಆದಾಯವನ್ನು ವ್ಯಾಖ್ಯಾನಿಸಿ. ಸೀಮಂತ ಆದಾಯ ಅಂತಂತಂದರೆ ಇಲ್ಲಿ ನಾವು MC ಅಂತ ಕರಿತೀವಿ, ಮಾರ್ಜಿನಲ್ ಕಾಸ್ಟ್. ಇದು ಮಾರ್ಜಿನಲ್ ರೆವಿನ್ಯೂ ಕಾಸ್ಟ್, ಮಾರ್ಜಿನಲ್ ರೆವಿನ್ಯೂ. ಉದ್ಯಮಿ ಘಟಕವು ತನ್ನ ಉತ್ಪನ್ನದ ಒಂದು ಹೆಚ್ಚುವರಿ ಘಟಕದ ಮಾರಾಟದಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳವನ್ನು ನಾವು ಸೀಮಂತ ಆದಾಯವೆಂದು ಕರೆಯುತ್ತೇವೆ. ಏನು ಕರಿತೀವಿ ರೀ? ಸೀಮಂತ ಮಾರ್ಜಿನಲ್ ರೆವಿನ್ಯೂ ಎಂದು ಕರೆಯುತ್ತೇವೆ. ಎರಡನೇದು, ತಂತ್ರಜ್ಞಾನದ ಪ್ರಗತಿಯು ಉದ್ಯಮಿ ಘಟಕಗಳ ಪೂರೈಕೆ ರೇಖೆಯು ಯಾವ ಕಡೆಗೆ ಪಲ್ಲಟಗೊಳ್ಳುತ್ತದೆ ಅಂತಂತಂದರೆ ಇಲ್ಲಿ ಬಲಗಡೆ ಪಲ್ಲಟಗೊಳ್ಳುತ್ತದೆ. ಯಾವ ಕಡೆಗೆ ರೀ? ಬಲಗಡೆ ಪಲ್ಲಟಗೊಳ್ಳುತ್ತದೆ. ಸಾಮಾನ್ಯ ಲಾಭ ಎಂದರೇನು? ಪ್ರಶ್ನೆ, ಉದ್ಯಮಿ ಘಟಕವು ಅಸ್ತಿತ್ವದಲ್ಲಿರುವ ವ್ಯವಹಾರವನ್ನು ನಿರ್ವಹಿಸಿಕೊಂಡು ಹೋಗಲು ಅಗತ್ಯವಿರುವ ಕನಿಷ್ಠ ಲಾಭವನ್ನು ನಾವು ಸಾಮಾನ್ಯ ಲಾಭ ಎಂದು ಕರೆಯುತ್ತೇವೆ. ನಾಲ್ಕನೇ, ಅಸಾಮಾನ್ಯ ಲಾಭ ಎಂದರೇನು? ಒಂದು ಉದ್ಯಮಿ ಘಟಕವು ಸಾಮಾನ್ಯ ಲಾಭಕ್ಕಿಂತ ಹೆಚ್ಚುವರಿಯಾಗಿ ಗಳಿಸುವ ಲಾಭವನ್ನು ನಾವು ಅಸಾಮಾನ್ಯ ಲಾಭ ಎಂದು ಕರೆಯುತ್ತೇವೆ. ಐದನೇದು, ಸ್ಥಗಿತತೆ ಬಿಂದುವಿನ ಅರ್ಥ ನೀಡಿ. ಈ ಸ್ಥಗಿತತೆ ಬಿಂದುವಿನ ಅರ್ಥ ನೀಡಿ ಅಂತ ನಾನು ನಿಮಗೆ ರೇಖಾಚಿತ್ರದಲ್ಲಿ ಏನು ಮಾಡಿದ್ದೇನೆ, ಆ ಒಂದು ಡಯಾಗ್ರಾಮ್ ಮುಖಾಂತರ ವಿವರಣೆಯನ್ನು ನೀಡಿದ್ದೇನೆ. ಇದಕ್ಕೆ ಪ್ರಶ್ನೆಗೆ ಉತ್ತರ, ಅಲ್ಪ ಅವಧಿಯಲ್ಲಿ ಸೀಮಂತ ವೆಚ್ಚದ ರೇಖೆಯು ಅಂತಾರೆ SMC ಅಂತ ಕರಿತೇವೆ. ಸೀಮಂತ ಅಂದರೆ ಶಾರ್ಟ್ ಮಾರ್ಜಿನಲ್ ಕಾಸ್ಟ್. ಬದಲಾಗುವ ವೆಚ್ಚದ ರೇಖೆಯು ಇದಕ್ಕೆ ವಿ ಎವರೇಜ್ ವೇರಿಯಬಲ್ ಕಾಸ್ಟ್ ಅಂತ ಕರಿತೀವಿ. ಛೇದಿಸುವ ಕನಿಷ್ಠ ಬಿಂದುವನ್ನು ಉದ್ಯಮಿ ಘಟಕದ ಸ್ಥಗಿತತೆ ಬಿಂದು ಎಂದು ಕರೆಯುತ್ತೇವೆ. ಈ ಹಂತದಲ್ಲಿ ಯಾವುದೇ ಉತ್ಪಾದನೆ ಇರುವುದಿಲ್ಲ. ಯಾಕಂದರೆ ಸ್ಥಗಿತತೆ ಬಿಂದುವಿನಲ್ಲಿ ಯಾರು ಉತ್ಪಾದನೆ, ಉದ್ಯಮಿ ಘಟಕಗಳು ಉತ್ಪಾದನೆ ಮಾಡಲು ಇಷ್ಟಪಡುವುದಿಲ್ಲ. ದೀರ್ಘಾವಧಿಯಲ್ಲಿ LRACಯು ಕನಿಷ್ಠ ಸ್ಥಗಿತತೆ ಬಿಂದುವಾಗಿದೆ. ಆರನೇ ಪ್ರಶ್ನೆ, ಸದಾವಕಾಶ ವೆಚ್ಚದ ಅರ್ಥವನ್ನು ಉದಾಹರಣೆ ಸಹಿತ ಬರೆಯಿರಿ ಅಂತ. ಕೆಲವು ಆರ್ಥಿಕ ಚಟುವಟಿಕೆಗಳನ್ನು ಕೈಗೊಳ್ಳಲು ತ್ಯಜಿಸಿದ ಎರಡನೇ ಉತ್ತಮ ಆರ್ಥಿಕ ಚಟುವಟಿಕೆಯ ಗಳಿಕೆಯು ಅವಕಾಶ ವೆಚ್ಚವಾಗಿರುತ್ತದೆ. ಇಲ್ಲಿ ಉದಾಹರಣೆಗೆ ನೋಡಿ, ವ್ಯಕ್ತಿಯೊಬ್ಬನು ತನ್ನ ಕುಟುಂಬದ ವ್ಯವಹಾರದಲ್ಲಿ ರೂಪಾಯಿ ಸಾವಿರಗಳನ್ನು ನೀಡಲು ನಿರ್ಧರಿಸಿದ್ದರೆ ಅದು ಶೂನ್ಯ ಗಳಿಕೆಯನ್ನು ನೀಡುತ್ತದೆ. ಇದನ್ನು ಬ್ಯಾಂಕಿನಲ್ಲಿ ಠೇವಣಿಯಾಗಿಟ್ಟರೆ 10% ಬಡ್ಡಿಯು ಅಂದರೆ ರೂಪಾಯಿ 100 ಅವನ ಹೂಡಿಕೆಯನ್ನು ಬಿಟ್ಟುಕೊಟ್ಟ ಗಳಿಕೆಯೇ ಅವಕಾಶ ವೆಚ್ಚವಾಗಿರುತ್ತದೆ. ಅಂತಂದರೆ ಈಗ ಎ ಅಂತಕ್ಕಂಥ ವ್ಯಕ್ತಿಯನ್ನು ಅಂತ ಇಟ್ಕೊಳ್ಳಿ, ಒಂದು ಎಕ್ಸಾಂಪಲ್ ನಿಮ್ಗೆ ಕೊಡ್ತಾ ಇದ್ದೀನಿ. ಎ ಅಂತಕ್ಕಂಥ ವ್ಯಕ್ತಿ ಇಲ್ಲಿ ರೂಪಾಯಿ 1000 ಖರ್ಚು ನೋಡ ಬದಲಾಗಿ ಅದೇ 1000 ರೂಪಾಯಿ ಅವ ಅದೇ 1000 ರೂಪಾಯಿ ಏನು ಮಾಡಬೇಕು, ಬ್ಯಾಂಕ್ದಲ್ಲಿ ಇಟ್ಟರೆ ಈ ಬ್ಯಾಂಕ್ದವರು ಇದಕ್ಕೆ 10% ಇಂಟ್ರೆಸ್ಟ್ ಹಾಕಿ ನಿಮಗೆ 100 ರೂಪಾಯಿ ಕೊಡ್ತಾರೆ. ಆ 100 ರೂಪಾಯಿ ಅಂತಕ್ಕಂಥದ್ದು ಬಿಟ್ಟು ಕೊಟ್ಟ ಗಳಿಕೆಗೆ ನಾವು ಸದಾವಕಾಶ ವೆಚ್ಚ ಅಂತ ಕರಿತೇವೆ. ಇದೇ ಒಂದು 100 ರೂಪಾಯಿ ನೀವು ಖರ್ಚು ಮಾಡಿದ್ರೆ ನಿಮಗೇನು ಉಪಯೋಗ ಇಲ್ಲ, ಸಿಗಲ್ಲ. ಆದರೆ ಇಲ್ಲಿ ಆ 100 ರೂಪಾಯಿನೇ ಇಟ್ಟಿದ್ದಂತಂದರೆ ನಿಮಗೆ 100 ರೂಪಾಯಿಯನ್ನು ಇಟ್ಟಿರೋದ್ರಿಂದ ಲಾಭ ಸಿಗುತ್ತಲ್ಲ, ಅದನ್ನು ನಾವು ಸದಾವಕಾಶ ವೆಚ್ಚ ಅಂತ ಕರಿತೇವೆ. ಒಂದು ಉದ್ಯಮಿ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಎರಡು ಅಂಶಗಳನ್ನು ತಿಳಿಸಿ ಅಂತ. ಅಲ್ಲಿ ಒಂದು ತಂತ್ರಜ್ಞಾನದ ಪ್ರಗತಿ, ಎರಡನೇದು ಆಧಾರಗಳ ಬೆಲೆಗಳು. ಈ ತಂತ್ರಜ್ಞಾನದ ಪ್ರಗತಿ ಅಂದರೆ ಪೂರೈಕೆ ರೇಖೆ, ಈ ಒಂದು ರೇಖೆ ಈ ಥರ ಡೆವಲಪ್ ಆಗಬೇಕಂತಾರೆ, ಇದು ಮುಂದುವರಿಬೇಕಂತಾರೆ ಅಥವಾ ಬದಲಾಗಬೇಕಂದ್ರೆ ತಂತ್ರಜ್ಞಾನದ ಪ್ರಗತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಒಂದನೇ ಅಂಶ. ಅದರಲ್ಲಿ ಎರಡನೇದು ಆಧಾರಗಳ ಬೆಲೆಗಳು. ಇದು ಕೂಡ ಆಧಾರ ಅಲ್ಲ, ಆದಾನಗಳು. ಏನ್ರಿ ಆದಾನಗಳು ಅಂತ. ಈ ರೀತಿ ಈ ಒಂದು ತಂತ್ರಜ್ಞಾನವನ್ನು ಪ್ರಗತಿ ಮಾಡೋಕ್ಕೆ ಬೇಕು.